ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಈಸಿಯಾಗಿ ಮಾಡಲಿಕ್ಕಾಗೋ ಒಂದು ಅವರೆಕಾಯಿ ಮೆಂತ್ಯ ಸೊಪ್ಪದೊಂದು ತೊವ್ವೆ ಮಾಡಲಿಕ್ಕೆ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗೋದು ಕಾಲು ಕಪ್ ತೊಗರಿಬೇಳೆ, ಹಾಗೆ ಮುಕ್ಕಾಲು ಕಪ್ ಅವರೆಕಾಳು, ಸ್ವಲ್ಪ ಉಪ್ಪು, ಅರಿಶಿನ, ಎರಡು ಲೋಟ ನೀರಾಗಷ್ಟು ಹಾಕಿ, ಒಂದು ಕಪ್ ಇರುತ್ತೆ ಅದಕ್ಕೆ ಎರಡು ಲೋಟದಲ್ಲಿ ಹಾಕಿದ್ದೀನಿ ನಾನು. ಸ್ವಲ್ಪ ಎಣ್ಣೆ, ಇಲ್ಲದಿದ್ದರೆ ಬೇಯೋದಿಲ್ಲ, ಅರಿಶಿನ ಎಣ್ಣೆ ಹಾಕದೇ ಇದ್ದರೆ ಬೇಳೆ ಬೇಯೋದಿಲ್ಲಲ್ಲ, ಅದಕ್ಕೆ ಅದೆಲ್ಲ ಹಾಕಿಬಿಟ್ಟು ಮೂರು ವಿಸಲ್ಲು ಬರೆಸ್ಬೇಕು. ಇದನ್ನು ಕುಕ್ಕರಲ್ಲಿ ಮೂರು ವಿಸಲ್ ಬರಲಿಕ್ಕೆ ಬಿಡಬೇಕು. ಈ ಕಡೆ ನಾನು ಮೆಂತ್ಯ ಸೊಪ್ಪನ್ನು ನೀಟಾಗಿ ನೋಡಿ, ಒಂದು ದೊಡ್ಡ ಕಟ್ಟು ಸುಮಾರೇ ಒಂದೆರಡು ಮುಷ್ಟಿ ಆಗಷ್ಟಿದೆ, ಅದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿಟ್ಕೊಂಡು ಅದನ್ನು ಈ ಕಡೆ ಮೂರು ವಿಸಲ್ ಬ ಕೂಗಿರುತ್ತಲ್ಲ ಆಲ್ರೆಡಿ, ಅದೇ ಬೇಳೆ ಮತ್ತು ಅವರೆಕಾಳಿಗೆ ಇದನ್ನು ಸಹ ಬೆರೆಸ್ಬಿಟ್ಟು ಮತ್ತೊಂದು ವಿಸಲನ್ನು ಬರೆಸ್ಬೇಕು. ಈ ಮೆಂತ್ಯ ಸೊಪ್ಪು ಎಷ್ಟೊಂದು ಒಳ್ಳೆಯದು ಅಂದರೆ, ಇದು ಡೈಜೆಸ್ಟಿವ್ ಹೆಲ್ತಿಗೆ ಒಳ್ಳೆಯದು, ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡುತ್ತೆ, ಹಾರ್ಟ್ ಹೆಲ್ತಿಗೆ, ಬೋನ್ ಹೆಲ್ತು, ರೆಸ್ಪಿರೇಟರಿ ಹೆಲ್ತಿಗೆ, ರಿಪ್ರೊಡಕ್ಟಿವ್ ಹೆಲ್ತ್, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ. ತುಂಬ ಫೈಬರ್ ಇರುತ್ತೆ ಇದರಲ್ಲಿ, ಇಮ್ಯೂನ್ ಸಿಸ್ಟಮಿಗೆ, ಫ್ಲೇವರ್ ಎನ್ಹ್ಯಾನ್ಸರ್ ಅಂದರೆ ಯಾವುದಕ್ಕೆ ಬೇಕಾದರೂ ಹಾಕಿದರೂ ಅದು ಒಳ್ಳೆ ಫ್ಲೇವರನ್ನು ಕೊಡುತ್ತೆ. ಇನ್ನು ಅವರೆಕಾಳಂತೂ ಈ ಸೀಸನಲ್ಲಿ ಇನ್ನೇನು ಫೆಬ್ರವರಿ ಎಂಡ್ವರೆಗೆ ಸಿಗುತ್ತೆ, ಅಲ್ಲಿವರೆಗೆ ನಮಗೆ ಇದನ್ನು ಯೂಸ್ ಮಾಡಲಿಕ್ಕಾಗತ್ತೆ. ಸಿ ಈ ಕಡೆ ಇಲ್ಲಿ ಎಲ್ಲ ಬೆಂತು, ಮೆಂತ್ಯ ಸೊಪ್ಪು ಬೇಳೆ ಎಲ್ಲನೂ ಬೆಂದಾಯಿತು. ಅದನ್ನೆಲ್ಲ ಹೀಗೆ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ನಾವು ಒಲೆ ಮೇಲೆ ಕುದಿಲಿಕ್ಕೆ ಮತ್ತೊಂದು ಸರಿ ಕುದ್ಲಿ ಕುದಿಯೋಕ್ಕೆ ಇಡಬೇಕು. ಈಗ ನಾನು ಒಲೆ ಮೇಲೆ ಅದನ್ನು ಇಟ್ಕೊಳ್ತೀನಿ. ಫಸ್ಟ್ ನಾನು ಫಸ್ಟ್ ಉಪ್ಪು ಹಾಕೋದಿಲ್ಲ, ನೋಡ್ಕೊಂಡು ಹಾಕ್ತೀನಿ ಇಲ್ಲಿ. ಯಾಕೆ ಅಂತಂದರೆ ನಾನು ಆಲ್ರೆಡಿ ಸೊಪ್ಪಿಗೂ ಸ್ವಲ್ಪ ಹಾಕಿದ್ದೀನಿ, ಹಾಗೆ ಬೇಳೆ ಫಸ್ಟ್ ಬೇಯುವಾಗ ಅವರೆಕಾಯಿಗೂ ಹಾಕಿದ್ದೀನಿ. ಇನ್ನು ಮತ್ತೆ ಜಾಸ್ತಿ ಆಗಿಬಿಡುತ್ತೆ, ನೋಡ್ಕೊಂಡ್ಬಿಟ್ಟು ಉಪ್ಪು ಬೇಕಾದರೆ ಹಾಕಿದ್ರಾಯ್ತು, ಇಲ್ಲದೇ ಇದ್ದರೆ ಹಾಕದೇ ಇದ್ದರೂ ನಡೆಯುತ್ತೆ, ನೋಡ್ಕೊಂಡು ಹಾಕಬೇಕು. ಬೆಲ್ಲ ಹಾಕಿದೆ ನಾನು ಸ್ವಲ್ಪ ಬೆಲ್ಲ, ನಾನು ಆಲ್ರೆಡಿ ಯಾವಾಗಲೂ ಹೇಳ್ತೀನಿ, ಒಂಚೂರು ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ಒಗ್ಗರಣೆಗೆ ಇಲ್ಲಿ ನೋಡಿ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ನಿಮಗೆ ಜಾಸ್ತಿ ಖಾರ ಬೇಕಾದರೆ ಇನ್ನೊಂದೆರಡು ಹಾಕ್ಕೊಬೋದು, ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಮೇಲಿಂದ ಲಿಂಬೆ ಹಣ್ಣು ಹಿಂಡಬೇಕಲ್ಲ, ಅದಕ್ಕೋಸ್ಕರ ಇದೆಲ್ಲ ರೆಡಿ ಮಾಡಿಕೊಂಡೆ. ಈ ಕಡೆ ಈ ಕುದೀತಾ ಇರುತ್ತಲ್ಲ ತೊವ್ವೆ, ಅದಕ್ಕೇ ನಾನು ಒಗ್ಗರಣೆ ಹಾಕಿದೆ. ಇಲ್ಲಿ ಒಂದು ಹೇಳೋದು ಮರ್ತಿದ್ನಿ, ಒಂದು ಚಿಟಿಕೆ ಇಂಗು ಸಹ ಹಾಕ್ಕೋಬೇಕು ನಾವು ಒಗ್ಗರಣೆಗೆ. ಇದೆಲ್ಲ ಆದ ತಕ್ಷಣ ನೋಡಿ ಹಾಗೆ ಹೋಯಿತು. ಈಸಿಯಾಗಿ ನಮಗೆ ಯಾರು ಕಾಯಿ ತುರ್ಕೊಳ್ತಾರೆ, ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋದು ಬೇಡ, ಬೋರ್ ಅನಿಸುತ್ತೆ ಅನ್ನುವಾಗ ಈಸಿಯಾಗಿ ಮಾಡ್ಕೊಳ್ಳೋಕ್ಕಾಗೋ ಈ ತೊವ್ವೆನ ನೀವು ಮಾಡಿ, ಖಂಡಿತ ಮಾಡಿ. ನನಗೆ ಹೇಗಿದೆ ಟೇಸ್ಟ್ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಇದೆಲ್ಲ ಇವಾಗ ಆಗಲೇ ಕುದೀತು. ಒಲೆ ಆರಿಸ್ಬಿಟ್ಟು ಮೇಲಿಂದ ಲಿಂಬೆ ಹಣ್ಣನ್ನು ಸ್ವಲ್ಪ ಹಿಂಡಿಬಿಟ್ರೆ ನೋಡಿ ಉಪ್ಪು ಆಯಿತು, ಬೆಲ್ಲ ಟೇಸ್ಟನ್ನ ಇದು ಮಾಡೋಕೆ ಬ್ಯಾಲೆನ್ಸ್ ಮಾಡೋಕ್ಕಾಯಿತು, ಹುಳಿಗೆ ಲಿಂಬೆ ಹಣ್ಣು ಹಿಂಡಿದ್ವಿ. ಸೊ ಅಷ್ಟೇ, ಇನ್ನೇನಿಲ್ಲ. ಬೇಳೆ, ಅವರೆಕಾಳು, ಸೊಪ್ಪು ಅದೆಲ್ಲ ಉಪ್ಪು ಕ ಹುಳಿ ಖಾರ ಶುಂಠಿ ಎಲ್ಲ ಹಾಕಿಬಿಟ್ರೆ ಈಸಿಯಾಗಿ ಸ್ವಲ್ಪ ಹೊತ್ತಲ್ಲೇ ಮಾಡ್ಕೊಳ್ಳೋಕ್ಕಾಗತ್ತೆ. ನಮಗೆ ಚಳಿಗೆ ಚೆನ್ನಾಗೂ ಇರುತ್ತೆ. ಇದ್ರ ಜೊತೆ ರಾಗಿ ಮುದ್ದೆ ಆ ಥರ ಏನಾದ್ರು ಮಾಡ್ಕೊಂಡ್ಬಿಟ್ರೆ ಅದು ಸಹ ತುಂಬಾ ಚೆನ್ನಾಗಾಗತ್ತೆ. ಇದನ್ನು ನೀವು ಸಹ ಟ್ರೈ ಮಾಡಿ. Thank you.